ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಪ್ರತ್ಯಯಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಅದರಲ್ಲಿ ಕೃದಂತಗಳು, ಆಖ್ಯಾತ ಪ್ರತ್ಯಯಗಳು, ತದ್ಧಿತಾಂತಗಳು ಹಾಗೆ ವಿಭಕ್ತಿ ಪ್ರತ್ಯಯಗಳು ಇವುಗಳ ಬಗ್ಗೆ ಡೀಟೇಲಾಗಿ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಲ್ವಾ. ಇವತ್ತಿನ ಸಂಚಿಕೆಯಲ್ಲಿ ವಾಕ್ಯ ಅಂದರೆ ಏನು, ವಾಕ್ಯದ ರಚನೆ ಯಾವ ರೀತಿ ಆಗುತ್ತೆ, ವಾಕ್ಯಗಳ ಪ್ರಕಾರಗಳು ಯಾವ್ಯಾವ್ದು ಬರುತ್ತೆ, ಹಾಗೆ ಕರ್ತರಿ ಮತ್ತು ಕರ್ಮಣಿ ಪ್ರಯೋಗದ ಬಗ್ಗೆ ತಿಳ್ಕೊಳ್ಳೋಣ. ಏನು ವಾಕ್ಯ ಅಂತ ಅಂದರೆ, ಸಿಂಪಲಾಗಿ ಹೇಳಬೇಕು ಅಂತಂದರೆ ಮಾತಿನ ಚಿಕ್ಕ ಘಟಕವನ್ನು ನಾವು ವಾಕ್ಯ ಅಂತ ಕರಿಬೋದು. ವಾಕ್ಯದ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಭಾಷೆಯಲ್ಲಿ ಶಬ್ದಗಳು ಯಾವ ರೀತಿ ಪದಗಳಾಗಿ ಕನ್ವರ್ಟ್ ಆಗುತ್ತೆ, ಪದದಿಂದ ವಾಕ್ಯ ಯಾವ ರೀತಿ ಆಗುತ್ತೆ ಅಂತ ಈ ಪ್ರೋಸೆಸ್ನ ತಿಳ್ಕೊಬೇಕಾಗುತ್ತೆ. ಅತಿ ಮುಖ್ಯವಾಗಿ ಭಾಷೆಯಲ್ಲಿ ಧ್ವನಿ, ಧ್ವನಿಮ, ಆಕೃತಿಮ, ಶಬ್ದ, ಪದ, ವಾಕ್ಯ ಇವು ತುಂಬಾ ಪ್ರಮುಖವಾಗಿರುವಂತಹ ಘಟಕಗಳು. ಇವಿಲ್ಲ ಅಂದರೆ ಭಾಷೆ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಧ್ವನಿ. ಮಾನವ ತನ್ನ ಸತತವಾದಂತಹ ಪ್ರಯತ್ನದಿಂದ ಕೆಲವೊಂದಷ್ಟು ಧ್ವನಿಗಳನ್ನು ಹೊರಡಿಸೋದಕ್ಕೆ ಸಿದ್ಧನಾಗ್ತಾನೆ. ಆ ಧ್ವನಿಗಳಿಗೆ ಅರ್ಥ ಇಲ್ಲ, ಆದರೂ ಸುಮ್ಮನೆ ಉಚ್ಚಾರಣೆ ಮಾಡ್ತಾ ಇದ್ದ ಆರಂಭದಲ್ಲಿ. ಮತ್ತು ಇನ್ನೊಂದು ಗಮನಿಸಬೇಕು, ಈ ಧ್ವನಿಗಳಿಗೆ ಚಾಕ್ಷುಷ ರೂಪನೂ ಇಲ್ಲ, ಅಂದರೆ ಕಣ್ಣಿಗೆ ಕಾಣುವಂತಹ ಲಿಪಿಗಳು ಇಲ್ಲ ಇದಕ್ಕೆ. ನಂತರದ ಬೆಳವಣಿಗೆಯಲ್ಲಿ ಧ್ವನಿಯನ್ನು ಶಾಶ್ವತಗೊಳಿಸೋದಕ್ಕೆ ಲಿಪಿಯ ರೂಪವನ್ನು ಕೊಡ್ತಾರೆ. ಇದನ್ನು ಧ್ವನಿಮಾ ಅಂತ ಕರೆದ್ರು. ಈ ಧ್ವನಿಮಾಗಾದರೂ ಅರ್ಥ ಇದೆಯಾ ಅಂತ ಅಂದರೆ ಅರ್ಥ ಇಲ್ಲ, ಬದಲಾಗಿ ಇದಕ್ಕೆ ಲಿಪಿ ಇದೆ. ಈ ಧ್ವನಿಮಾಗಳನ್ನು ಒಗ್ಗೂಡಿಸ್ಕೊಂಡು ಒಂದು ರೂಪ ಕೊಟ್ಟರೆ ಅದನ್ನು ಆಕೃತಿ ಅಂತ ಕರೀತಾರೆ. ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಧ್ವನಿಗಳು ಸೇರಿಸ್ಕೊಂಡು ಆಕೃತಿ ಅಂತ ಆಗುತ್ತೆ. ಇದಕ್ಕೇನಾದರೂ ಅರ್ಥ ಇದೆಯಾ? ಇದಕ್ಕೂ ಅರ್ಥ ಇಲ್ಲ, ಯಾಕಂದರೆ ಧ್ವನಿಮಾಗೆ ಅರ್ಥ ಇರಲಿಲ್ಲ, ಹಾಗಾಗಿ ಆಕೃತಿಗೂ ಅರ್ಥ ಬರೋದಿಲ್ಲ. ಅರ್ಥ ಬರೋದು ಎಲ್ಲಿ ಅಂತಂದರೆ ಈ ಆಕೃತಿ ಬರಹ ರೂಪಕ್ಕಿಳಿದಾಗ ಆಕೃತಿಮ ಅಂತ ಕರೆಸ್ಕೊಡುತ್ತೆ. ಇದು ಅರ್ಥವತ್ತಾದ ಕನಿಷ್ಠತಮ ಒಂದು ಚಿಕ್ಕ ಘಟಕವನ್ನು ನಾವು ಆಕೃತಿಮ ಅಂತ ಕರೆದ್ವಿ. ಇದೇ ನಮ್ಮ ಭಾಷೆಯಲ್ಲಿ ಅತ್ಯಂತ ಮುಖ್ಯವಾಗಿರೋದು ಆಕೃತಿಮ. ಈ ಆಕೃತಿಮಗಳಿಗೆ ಅರ್ಥ ಇದಾವಲ್ವಾ, ಹಾಗಾಗಿ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು, ಎರಡು ಮೂರು ಈ ಥರ ಅರ್ಥವುಳ್ಳ ಚಿಕ್ಕ ಘಟಕಗಳನ್ನು ಕೂಡಿಸ್ಕೊಂಡು ಒಂದು ಶಬ್ದ ಅಂತ ಉತ್ಪತ್ತಿಯಾಯಿತು. ಈ ಶಬ್ದಗಳು ಅನೇಕವಾಗಿ ಕೂಡಿಕೊಂಡು ಒಂದು ಪದ ಅಂತ ರಚನೆ ಆಗುತ್ತೆ. ಈ ಪದದ ಮೂಲಕ ಪದ ಅತಿ ಹೆಚ್ಚಿನದಾಗಿ ಬಳಕೆ ಮಾಡ್ತಾ ಮಾಡ್ತಾ ಒಂದು ವಾಕ್ಯ ಅಂತ ರಚನೆ ಆಯಿತು. ಈ ಅನೇಕ ವಾಕ್ಯಗಳು ಕೂಡ್ಕೊಂಡು ಒಂದು ಭಾಷೆ ಅನ್ನೋದು ಉಟ್ಕೊಂತು. ಈಗ ನಿಮ್ಗೆ ಅರ್ಥ ಆಗ್ತಿದೆ ಅಲ್ವಾ, ಒಂದು ಭಾಷೆಯಲ್ಲಿ ಧ್ವನಿ, ಧ್ವನಿಮ, ಆಕೃತಿಮ, ಶಬ್ದ, ಪದ, ವಾಕ್ಯ ಇವು ಎಷ್ಟು ಇಂಪಾರ್ಟೆಂಟ್ ಅಂತ. ಈ ಪ್ರಾಸೆಸ್ ನಿಮಗೆ ನೀಟಾಗಿ ಅರ್ಥ ಆಗಿದೆ ಅಂತ ಅಂದರೆ ಇನ್ನು ವಾಕ್ಯ ರಚನೆ ತುಂಬಾ ಈಸಿ ಅನಿಸುತ್ತೆ. ಯಾಕಂದರೆ ಒಂದು ಭಾಷೆಯ ರಚನೆ ಪರಿಪೂರ್ಣ ಆಗೋದಕ್ಕೆ ಮೇನ್ ಕಾಂಪೊನೆಂಟೇ ಈ ವಾಕ್ಯಗಳು. ಹಾಗಿದ್ರೆ ಇವಾಗ ಹೇಳೋಣ, ವಾಕ್ಯ ಅಂದರೆ ಏನು? ಪದ ಪದಗಳ ನಡುವೆ ಅರ್ಥ ತುಂಬಿ ಬಂದು ಸಂಪೂರ್ಣವಾಗಿ ಅರ್ಥ ಕೊಡುವಂಥದ್ದೇ ವಾಕ್ಯ. ಅಥವಾ ಹೀಗೂ ಹೇಳ್ಬೋದು ನೋಡಿ, ಮಾತಿನ ಪೂರ್ಣ ವಿಚಾರವನ್ನು ತಿಳಿಯಪಡಿಸುವಂತಹ ಪದಗಳ ಸಮುದಾಯವನ್ನು ನಾವು ವಾಕ್ಯಗಳು ಅಂತ ಕರಿಬೋದು. ಇನ್ನೊಂದು ಗಮನಿಸಬೇಕು, ಈ ವಾಕ್ಯವು ಕೇವಲ ಪದಗಳ ಸಮೂಹ ಅಲ್ಲ, ಬದಲಾಗಿ ಅದು ನಿರ್ದಿಷ್ಟ ರೀತಿಯ ಸಂಬಂಧಗಳಿಂದ ಅಥವಾ ರಚನೆಯಿಂದ ಕೂಡಿದಂತಹ ಒಂದು ಪದಗುಚ್ಛ.
ಒಂದು ಭಾಷೆ ಉದ್ಭವ ಆಗ್ತಾ ಇದೆ ಹೊಸದಾಗಿ ಅಂತಂದರೆ ಅದಕ್ಕನುಗುಣವಾಗಿ ಯಾವೆಲ್ಲ ವಾಕ್ಯಗಳು ಬೇಕೋ ಅಸಂಖ್ಯಾತ ವಾಕ್ಯಗಳನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗೋದೇ ಈ ವಾಕ್ಯಗಳಿಂದ. ಯಾಕಂದರೆ ಈ ವಾಕ್ಯಗಳಿಂದ ಯಾವುದೇ ವಿಷಯವನ್ನು ಸ್ಪಷ್ಟವಾಗಿ ಹೇಳ್ಕೊಬೋದು, ವ್ಯಕ್ತಪಡಿಸ್ಬೋದು. ನೋಡಿ, ಈ ವಾಕ್ಯಗಳು ಅಭಿವ್ಯಕ್ತಿ ಸಾಧನವಾಗಿ ಕೆಲಸ ಮಾಡ್ತಾ ಇದ್ದಾವಲ್ವ? ಯಾವುದೇ ವಿಷಯವನ್ನು ಸ್ಪಷ್ಟವಾಗಿ ಅಭಿವ್ಯಕ್ತಿಪಡಿಸೋದಕ್ಕೆ ಸಹಾಯ ಆಗೋದೇ ಈ ವಾಕ್ಯಗಳು. ಹಾಗಿದ್ರೆ ನಮ್ಗೆ ಹೆಂಗೆ ಬೇಕೋ ಹಾಗೆ ಈ ವಾಕ್ಯವನ್ನು ನಾವು ರಚನೆ ಮಾಡ್ಕೊಬೋದಾ, ಅಥವಾ ಇದಕ್ಕೂ ನಿಯಮ ಏನಾದರೂ ಇದೆಯಾ ಅಂತಂದರೆ, ಆಡು ಭಾಷೆಯಲ್ಲಿ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾತಾಡ್ಕೊಬೋದು. ಆದರೆ ಗ್ರಾಂಥಿಕ ರೂಪಕ್ಕೆ ಬಂದರೆ, ಗ್ರಾಂಥಿಕ ಭಾಷೆಗೆ ಬಂದರೆ ಅದಕ್ಕೂ ಒಂದು ನಿಯಮ ಇರುತ್ತೆ. ಏನದು ಆ ನಿಯಮ ಅಂತಂದರೆ, ಮೊದಲನೇದಾಗಿ ವಾಕ್ಯದ ಕೇಂದ್ರ ಯಾವಾಗಲೂ ಸಾಮಾನ್ಯವಾಗಿ ಕ್ರಿಯಾಪದನೇ ಆಗಿರುತ್ತೆ. ಈ ಒಂದು ಕ್ರಿಯಾಪದ ಇಡೀ ವಾಕ್ಯವನ್ನೇ ನಿಯಂತ್ರಿಸುತ್ತೆ, ಹಾಗೆ ವಾಕ್ಯದ ಅರ್ಥವನ್ನು ಪರಿಪೂರ್ಣಗೊಳಿಸುತ್ತೆ. ಇನ್ನೊಂದು ಮುಖ್ಯವಾಗಿರುವಂಥ ಪಾಯಿಂಟು, ಒಂದು ವಾಕ್ಯದ ಅರ್ಥ ಹಾಗೆ ಸ್ವರೂಪವನ್ನು ನಿರ್ಧಾರ ಮಾಡೋದು ಈ ಕ್ರಿಯಾಪದದಿಂದ. ಒಟ್ಟಾರೆಯಾಗಿ ಒಂದು ಅಂಶ ಗೊತ್ತಾಯಿತು, ವಾಕ್ಯದಲ್ಲಿ ಪ್ರಮುಖವಾದಂಥ ಸ್ಥಾನ ಕ್ರಿಯಾಪದಕ್ಕೆ ಅಂತ. ಹಾಗೆ ವಾಕ್ಯಗಳಲ್ಲಿ ಶಬ್ದಗಳು ಯಾವ ಕ್ರಮದಲ್ಲಿ ಇರಬೇಕು? ಆಗಲೇ ಹೇಳಿದೆ, ನಮ್ಗೆ ಹೆಂಗೆ ಬೇಕೋ ಹಂಗೆ ಬರ್ಕೊಳಕ್ಕಾಗೋದಿಲ್ಲ. ಯಾಕಂದರೆ ಗ್ರಾಂಥಿಕ ರೂಪ ಅಂದರೆ ಅದಕ್ಕೆ ಒಂದು ಫಾರ್ಮೆಟ್ ಇರುತ್ತೆ. ನಮ್ಮ ಕನ್ನಡ ಭಾಷೆಯಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಈ ಮೂರು ವಿಭಾಗದಲ್ಲಿ, ಈ ಮೂರು ಕ್ರಮದಲ್ಲಿ ಶಬ್ದಗಳು ಬರಬೇಕು. ಇವಿದ್ದಾಗ ಮಾತ್ರ ವಾಕ್ಯ ಪರಿಪೂರ್ಣ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇಲ್ಲೂ ಒಂದು ಡೆಫಿನೇಷನ್ ತೆಗಿಬೋದು. ಸಂಪೂರ್ಣ ಅರ್ಥವನ್ನು ನೀಡುವಂತಹ ಪದಗಳ ವ್ಯವಸ್ಥಿತ ಜೋಡಣೆಯನ್ನು ನಾವು ವಾಕ್ಯ ಅಂತ ಕರಿಬೋದು. ಅಥವಾ ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳಿಂದ ಕೂಡಿರುವಂತಹ ಸಮೂಹವನ್ನು ನಾವು ವಾಕ್ಯ ಅಂತ ಕರಿಬೋದು. ಮುಖ್ಯವಾಗಿ ಏನಿರಬೇಕು? ಕರ್ತೃ, ಕರ್ಮ, ಕ್ರಿಯಾಪದ ಈ ಮೂರು ಕಾಂಪೊನೆಂಟ್ಸ್ ಇರಬೇಕು. ಸರಿ, ಹಾಗಿದ್ರೆ ಈ ಮೂರು ಘಟಕಗಳಿದ್ದಾವೆ, ಹಾಗಂತ ಯಾವ್ಯಾವುದೋ ಶಬ್ದಗಳನ್ನು ಇದಕ್ಕೆ ತುಂಬಿಸೋಕ್ಕಾಗುತ್ತಾ? ಇಲ್ಲ. ಉದಾಹರಣೆಗೆ ನೋಡಿ, ಗಿರೀಶನು ಪುಸ್ತಕವನ್ನು ಓದುತ್ತಾನೆ. ಇದು ಏಕವಚನದಲ್ಲಿದೆ, ಪುಲ್ಲಿಂಗ ಇದೆ. ಗಿರೀಶನು ಕರ್ತೃಪದ, ಪುಸ್ತಕವನ್ನು ಕರ್ಮಪದ, ಓದುತ್ತಾನೆ ಅನ್ನೋದು ಕ್ರಿಯಾಪದ. ಈ ಒಂದು ವಾಕ್ಯ ವ್ಯಾಕರಣಾತ್ಮಕವಾಗಿ ಹಾಗೆ ರಚನಾತ್ಮಕವಾಗಿ ಸರಿ ಅಂತ ನಮಗೆ ಕಾಣಿಸ್ತಾ ಇದೆ. ಯಾಕಂದರೆ ಅಲ್ಲಿ ಸತೀಶನು ಅವನು ಪುಲ್ಲಿಂಗ, ಓದುತ್ತಾನೆ ಇದು ಸಹ ಏಕವಚನದಲ್ಲಿ ಪುಲ್ಲಿಂಗನೇ. ಸತೀಶನು ಪುಸ್ತಕವನ್ನು ಓದುತ್ತಾನೆ, ಸರಿಯಾಗಿದೆ, ಯಾವುದೇ ಲೋಪ ಇಲ್ಲ. ಆದರೆ ನಾಯಿಯು ಪುಸ್ತಕವನ್ನು ಓದುತ್ತದೆ, ಇದಾಗುತ್ತಾ? ಇಲ್ಲ. ಈ ವಾಕ್ಯ ರಚನೆಯಲ್ಲೇ ತಪ್ಪಿದೆ. ವ್ಯಾಕರಣಾತ್ಮಕವಾಗಿ ಸರಿ ಅಂತ ಅನ್ಸಿದ್ರು ಸಹ ರಚನೆ ಯಾವ ರೀತಿಯಾಗಿದೆ ನೋಡಿ. ನಾಯಿಯು ಪುಸ್ತಕವನ್ನು ಓದುತ್ತದೆ, ನಾಯಿ ಎಲ್ಲಾದರೂ ಪುಸ್ತಕ ಓದುತ್ತಾ? ಇಲ್ಲ. ಆದರೆ ಇಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಕ್ರಮವಾಗಿ ಬಳಕೆಯಾಗಿದೆ, ಸರಿ ಅಂತ ಅನಿಸ್ತಾ ಇದೆ. ಆದರೆ ರಚನೆಯನ್ನು ಸಹ ನೋಡಬೇಕಲ್ವಾ? ಹಾಗಾಗಿ ಈ ವಾಕ್ಯ ತಪ್ಪು. ಸರಿಯಾದಂಥ ರೀತಿಯಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದಗಳನ್ನ ಬಳಕೆ ಮಾಡ್ತಿದ್ದೀವಿ ಅಂತಂದರೆ ಅಲ್ಲಿ ಯಾವ್ಯಾವುದೋ ಪದಗಳನ್ನ ತಂದು ಹಾಕೋದಕ್ಕಾಗೋದಿಲ್ಲ. ಇಲ್ಲೂ ಸಹ ಅದು ಯಾವ ರೀತಿ ರಚನೆ ಆಗ್ತಾ ಇದೆ ಹಾಗೆ ವ್ಯಾಕರಣಾತ್ಮಕವಾಗಿದೆಯಾ ಅನ್ನೋದನ್ನು ಗಮನಿಸಬೇಕಾಗುತ್ತೆ. ಉದಾಹರಣೆಗೆ ಇನ್ನೊಂದು ನೋಡಿ, ಸುರೇಶನು ಶಾಲೆಗೆ ಹೋಗುತ್ತಾಳೆ, ಇದು ತಪ್ಪಾಗುತ್ತೆ ವ್ಯಾಕರಣಾತ್ಮಕವಾಗಿ. ಯಾಕಂದರೆ ಸುರೇಶನು ಪುಲ್ಲಿಂಗ, ಹೋಗುತ್ತಾಳೆ ಅಂತ ಬಂದಿದೆಯಲ್ಲ, ಹೋಗುತ್ತಾನೆ ಅಂತ ಬರಬೇಕಾಗಿತ್ತು. ನೆಕ್ಸ್ಟು, ಶಕುಂತಲೆಯು ರೂಮಿಗೆ ಪ್ರವೇಶಿಸುತ್ತಾನೆ. ಶಕುಂತಲೆ ಅನ್ನೋದು ಲೇಡೀಸು, ಸ್ತ್ರೀಲಿಂಗ. ಪ್ರವೇಶಿಸುತ್ತಾನೆ ಅನ್ನೋದು ಪುಲ್ಲಿಂಗ ಅಲ್ವಾ, ಇದು ರಾಂಗು.
ಆಗಲೇ ಹೇಳಿದೆ, ವಾಕ್ಯದಲ್ಲಿ ಪ್ರಧಾನ ಪಾತ್ರವನ್ನು ವಹಿಸೋದೇ ಕ್ರಿಯಾಪದಗಳು. ಇನ್ನು ಈ ವಾಕ್ಯದ ವಿಷಯಕ್ಕೆ ಬಂದಾಗ ಈ ಕ್ರಿಯೆಯನ್ನು ಯಾರು ಮಾಡ್ತಾ ಇದ್ದಾರೆ, ಗಂಡೋ ಹೆಣ್ಣೋ, ಈ ಥರ ವಿಚಾರಗಳನ್ನೆಲ್ಲ ಸ್ಪಷ್ಟಪಡಿಸುವಂತಹ ರಚನೆಗಳೇ ವಾಕ್ಯದಲ್ಲಿ ಸಮಂಜಸವಾದಂತಹ ಅರ್ಥವನ್ನು ಕೊಡ್ತೈತೆ. ಯಾಕಂದರೆ ವಾಕ್ಯ ರಚನೆ ಕೇವಲ ಯಾಂತ್ರಿಕವಾದಂತಹ ಶಬ್ದಗಳ ಜೋಡಣೆ ಅಲ್ಲ, ಬದಲಾಗಿ ಅದೊಂದು ತಂತ್ರನೂ ಅಲ್ಲ. ಮತ್ತೇನಿರುತ್ತೆ ಅಂತಂದರೆ ಅದ್ರ ಹಿಂದೆ ಒಂದು ಭಾವನೆ ಇರುತ್ತೆ, ಭಾವ ಇರುತ್ತೆ, ವಿಚಾರ ಇರುತ್ತೆ, ಸಂಸ್ಕೃತಿ, ಭಾಷಾ ರಚನೆ ಎಲ್ಲವೂ ಒಂದು ವಾಕ್ಯದಲ್ಲಿ ಅಡಕ ಆಗಿರುತ್ತೆ. ಹಾಗಾಗಿ ನಾವು ಕರ್ತೃ ಕರ್ಮ ಕ್ರಿಯಾಪದಕ್ಕನುಗುಣವಾಗಿ ಲಿಂಗ ಮತ್ತು ವಚನವನ್ನು ಸಮಂಜಸವಾಗಿ ಬಳಕೆ ಮಾಡಬೇಕಾಗುತ್ತೆ. ಸರಿ, ನಮಗಿವಾಗ ವಾಕ್ಯ ಅಂದರೆ ಏನು ಅಂತ ಗೊತ್ತಾಯಿತು, ವಾಕ್ಯ ರಚನೆ ಯಾವ ರೀತಿ ಆಗುತ್ತೆ, ಅದರ ಕಾಂಪೊನೆಂಟ್ಸ್, ಘಟಕಗಳು ಯಾವುದು ಅಂತಲೂ ಗೊತ್ತಾಯಿತು. ಕರ್ತೃ, ಕರ್ಮ, ಕ್ರಿಯಾಪದ ಅನ್ನೋದು ಅದ್ರ ಘಟಕಗಳು. ಹಾಗಿದ್ರೆ ಈ ವಾಕ್ಯಗಳಲ್ಲಿ ಎಷ್ಟು ಪ್ರಕಾರಗಳು ಬರ್ತವೆ ಅಂತಂದರೆ ಮೂರು ವಿಧಗಳು ಬರ್ತವೆ. ನಮಗೆ ವಾಕ್ಯ ಪ್ರಕಾರಗಳು ಅಂದರೆ ಈ ಮೂರು ವಿಧಗಳನ್ನೇ ಸಾಮಾನ್ಯವಾಗಿ ಅಧ್ಯಯನ ಮಾಡ್ಕೊತೀವಿ. ಈ ಮೂರು ವಿಧಗಳು ಎಲ್ಲಿ ಬರ್ತವೆ ಅಂದರೆ ಪ್ರಮುಖ ವಾಕ್ಯದಲ್ಲಿ ಬರ್ತವೆ. ಯಾವುದದು ಅಂತಂದರೆ ಮೊದಲನೇದು ಸಾಮಾನ್ಯ ವಾಕ್ಯ ಅಥವಾ ಸರಳ ವಾಕ್ಯ, ಸ್ವತಂತ್ರ ವಾಕ್ಯ, ಸಹಜ ವಾಕ್ಯ ಅಂತೆಲ್ಲ ಕರೀತಾರೆ ಇದನ್ನು. ಎರಡನೇದು ಮಿಶ್ರ ವಾಕ್ಯ, ಮೂರು ಸಂಯೋಜಿತ ಅಥವಾ ಸಂಯುಕ್ತ ವಾಕ್ಯ. ಇನ್ನೊಂದು ಹೆಸರಿದೆ ಯಾವ್ದು ಹೇಳಿ? ಸಂಕೀರ್ಣ ವಾಕ್ಯ. ಹಾಗಿದ್ರೆ ಸಾಮಾನ್ಯ ವಾಕ್ಯ ಅಥವಾ ಸಹಜ ವಾಕ್ಯ ಅಂತಂದರೆ ಏನು ಅಂತಂದರೆ ಒಂದೇ ಒಂದು ಕ್ರಿಯಾಪದವುಳ್ಳ ವಾಕ್ಯವನ್ನು ನಾವು ಸಾಮಾನ್ಯ ವಾಕ್ಯ ಅಥವಾ ಸ್ವತಂತ್ರ ವಾಕ್ಯ ಅಂತಲೂ ಸಹ ಕರಿತೀವಿ. ಫಾರ್ ಎಕ್ಸಾಂಪಲ್, ಶಾಲಿನಿ ಊರಿಗೆ ಹೋದಳು. ಇಲ್ಲಿ ಒಂದು ಕ್ರಿಯಾಪದ ಬಂದಿದೆ, ಹೋದಳು ಅನ್ನೋದು. ಶಾಲಿನಿ ಅನ್ನೋ ಕರ್ತೃ, ಊರಿಗೆ ಅನ್ನೋದು ಕರ್ಮ, ಹೋದಳು ಅನ್ನೋದು ಕ್ರಿಯಾಪದ. ಈ ಥರ ಒಂದೇ ಒಂದು ಪೂರ್ಣ ಕ್ರಿಯಾಪದದೊಡನೆ ಕೂಡಿ ಆಗುವಂತಹ ವಾಕ್ಯವನ್ನು ನಾವು ಸ್ವತಂತ್ರ ವಾಕ್ಯ ಅಥವಾ ಸಾಮಾನ್ಯ ವಾಕ್ಯ ಅಥವಾ ಸರಳ ವಾಕ್ಯ ಅಂತ ಕರಿತೀವಿ. ಖಚಿತವಾದಂತಹ ಅರ್ಥವನ್ನು ಕೊಡುವಂಥ ವಾಕ್ಯಗಳನ್ನು ನಾವು ಸಾಮಾನ್ಯ ವಾಕ್ಯ ಅಂತ ಕರಿಬೋದಲ್ವಾ? ಶಾಲಿನಿ ಊರಿಗೆ ಹೋದಳು, ಇದು ಖಚಿತವಾದಂತಹ ಅರ್ಥವನ್ನು ಕೊಡ್ತಾ ಇದೆ ಅಲ್ವಾ? ಶಾಲಿನಿ ಎಲ್ಲಿಗೆ ಹೋದ್ಲು? ಶಾಲಿನಿ ಊರಿಗೆ ಹೋದ್ಲು. ಇದು ಅರ್ಥ ಆಯ್ತಲ್ವಾ? ನೋಡಿ, ಈ ಸಾಮಾನ್ಯ ವಾಕ್ಯದಲ್ಲಿ ಸಾಪೇಕ್ಷ ಕ್ರಿಯಾರೂಪಗಳು ಬರ್ಬೋದು. ಯಾವುದದು ಸಾಪೇಕ್ಷ ಕ್ರಿಯಾರೂಪ ಅಂತ ಅಂದರೆ ಒಟ್ಟಾಗಿ, ಕೂಡಿ, ಮಾಡಿ, ನುಗ್ಗಿ, ಉಜ್ಜಿ ಇವೆಲ್ಲ ಸಾಪೇಕ್ಷ ಕ್ರಿಯಾಪದ ಅಂತ ಕರೆಸ್ಕೊಳ್ಳುತ್ತೆ, ಅಥವಾ ಅಪೂರ್ಣ ಕ್ರಿಯಾಪದ ಅಂತಲೂ ಸಹ ಇದನ್ನು ಕರಿತೀವಿ. ಆಗಲೇ ಒಂದು ರೀತಿ ತಿಳ್ಕೊಂಡಿದ್ವಿ, ಶಾಲಿನಿ ಊರಿಗೆ ಹೋದಳು, ಇದು ಸಾಮಾನ್ಯ ವಾಕ್ಯ ಅಂತ ಕರೆಸ್ಕೊಳ್ಳುತ್ತೆ. ಇನ್ನೊಂದು ರೂಪದಲ್ಲೂ ಸಹ ನಾವು ಸಾಮಾನ್ಯ ವಾಕ್ಯವನ್ನು ಬರಿಬೋದು. ಈ ಸಾಪೇಕ್ಷ ಕ್ರಿಯಾರೂಪಗಳಿಂದ ಕೂಡಿ ಒಂದೇ ಕ್ರಿಯಾಪದದಿಂದ ಪೂರ್ಣಗೊಂಡಿರುವಂತಹ ವಾಕ್ಯವನ್ನು ನಾವು ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ಉದಾಹರಣೆಗೆ, ತಮಿಳುನಾಡು ಹೆಚ್ಚು ಮಳೆಯಿಂದ ಕೂಡಿ ಅಲ್ಲಿನ ಜನರ ಜೀವನದ ಮೇಲೆ ದುಷ್ಪರಿಣಾಮ ಉಂಟು ಮಾಡಿ ರಾಜ್ಯವೇ ನಾಶವಾಗುವಂತೆ ಮಾಡಿತು. ಗಮನಿಸಿದ್ರೆ ಈ ವಾಕ್ಯನ? ಇಲ್ಲಿ ಮಳೆಯಿಂದ ಕೂಡಿ ಆ ಒಂದು ರಾಜ್ಯ ಮಳೆಯಿಂದ ಕೂಡಿ ಆ ಜನರ ಮೇಲೆ ದುಷ್ಪರಿಣಾಮ ಉಂಟು ಮಾಡಿ, ಇಲ್ಲಿ ಕೂಡಿ ಮಾಡಿ ಅನ್ನೋದು ಸಾಪೇಕ್ಷ ಕ್ರಿಯಾರೂಪ. ವಾಕ್ಯವನ್ನು ಕೂಡಿಸುವಂಥ ಕೆಲಸ ಈ ಸಾಪೇಕ್ಷ ರೂಪ ಮಾಡ್ತಾ ಇದೆ. ರಾಜ್ಯವೇ ನಾಶವಾಗುವಂತೆ ಮಾಡಿತು, ಇದು ಒಂದು ಪೂರ್ಣ ಕ್ರಿಯಾಪದ.
ಒಂದು ಪೂರ್ಣ ಕ್ರಿಯಾಪದದ ಜೊತೆಗೆ ಸಾಪೇಕ್ಷ ಕ್ರಿಯಾರೂಪಗಳು ಮಧ್ಯದಲ್ಲಿ ಬರ್ತವೆ. ಈ ಮೂಲಕ ಒಂದು ವಾಕ್ಯ ಪರಿಪೂರ್ಣ ಅಂತ ಅನ್ಸ್ಕೊಂಡ್ರೆ ಅದನ್ನು ನಾವು ಸಾಮಾನ್ಯ ವಾಕ್ಯ ಅಥವಾ ಸ್ವತಂತ್ರ ವಾಕ್ಯ ಅಂತ ಕರಿತೀವಿ. ಇನ್ನೊಂದು ಉದಾಹರಣೆ ನೋಡಿ. ಬೆಕ್ಕು ಅಡುಗೆ ಮನೆಗೆ ನುಗ್ಗಿ ಪಾತ್ರೆಯ ಹಾಲನ್ನೆಲ್ಲ ಕುಡಿಯಿತು. ಬೆಕ್ಕು ಅಡುಗೆ ಮನೆಗೆ ನುಗ್ಗಿ ಪಾತ್ರೆಯ ಹಾಲನ್ನೆಲ್ಲ ಕುಡಿಯಿತು. ಇಲ್ಲಿ ನುಗ್ಗಿ ಅನ್ನೋದು ಸಾಪೇಕ್ಷ ಕ್ರಿಯಾರೂಪ, ಕುಡಿಯಿತು ಅನ್ನೋದು ಕ್ರಿಯಾಪದ. ಒಂದು ಕ್ರಿಯಾಪದದ ಸುತ್ತ ಯಾವೆಲ್ಲ ಅಂಶಗಳು ನಡೆದಿವೆ ಅನ್ನೋದನ್ನು ಹೇಳಕೊಟ್ಟಿರೋದೇ ಸಾಪೇಕ್ಷ ಕ್ರಿಯಾರೂಪ ಅಥವಾ ಸಾಪೇಕ್ಷ ಕ್ರಿಯಾಪದ. ಅರ್ಥ ಆಗಿದೆ ಅಲ್ವಾ? ಒಟ್ಟಿನಲ್ಲಿ ಇಲ್ಲಿ ನಾವು ಒಂದು ತಿಳ್ಕೊಬೇಕು, ಇಲ್ಲಿ ಒಂದೇ ಒಂದು ಕ್ರಿಯಾಪದ ಇರುತ್ತೆ, ಅದ್ರ ಜೊತೆಗೆ ಸಾಪೇಕ್ಷ ಕ್ರಿಯಾಪದಗಳು ಬಂದಿರುತ್ತೆ. ಎಲ್ಲಿ? ಕ್ರಿಯೆಯ ಮಧ್ಯದಲ್ಲಿ. ಇನ್ನು ಎರಡನೇ ವಿಧ ಸಂಯೋಜಿತ ವಾಕ್ಯ. ಏನು ಸಂಯೋಜಿತ ವಾಕ್ಯ ಅಂತಂದರೆ? ಹೆಸರು ನೋಡಿ, ಸಂಯೋಜಿತ ಅಂದರೆ ಇಲ್ಲಿ ಬೇರೆ ಬೇರೆ ವಾಕ್ಯಗಳಿರಬೇಕು, ಅವೆಲ್ಲ ಒಟ್ಟಾಗಿಸಿ ಸಂಯೋಜಿತ ಅಂತ ಆಗ್ತಾ ಇದೆ. ಸಂಯೋಜನೆ ಮಾಡೋದು, ಒಟ್ಟಾಗ್ಸೋದು ಅಂತ ಅರ್ಥ. ರೈಟ್, ಅದು ಸರಿನೇ. ಯಾಕಂದರೆ ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲಂತಹ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವನ್ನು ಮಾಡೋದನ್ನು ನಾವು ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಅಥವಾ ಈಗೂ ಹೇಳ್ಬೋದು, ಎರಡು ಅಥವಾ ಅನೇಕ ಪ್ರಧಾನ ವಾಕ್ಯಗಳು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡು ಒಂದುಗೂಡಿದ್ರೆ ಅವುಗಳನ್ನು ಸಂಯುಕ್ತ ವಾಕ್ಯ ಅಥವಾ ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಇಲ್ಲಿ ಸಂಯೋಜನೆಗೊಂಡಿರುವಂತಹ ವಾಕ್ಯ ಎಲ್ಲವೂ ಸ್ವತಂತ್ರ ವಾಕ್ಯಗಳೇ. ಅವನ್ನ ಒಟ್ಟಾಗಿಸ್ತಾ ಇರೋದು ಯಾವುದು? ಸಮುಚ್ಚಯ ಅವ್ಯಯಗಳು ಅಂತ. ಅದ್ಯಾವುದು ಅಂತಂದರೆ ಉ, ಮತ್ತು, ಬಳಿಕ, ಆದರೂ, ಆದ್ದರಿಂದ, ಆದರೆ, ಓ, ಇವೆಲ್ಲವೂ ವಾಕ್ಯದ ಮಧ್ಯದಲ್ಲಿ ಬಂದು ಒಂದು ಸಂಯೋಜಿತ ವಾಕ್ಯ ಅಂತ ಏರ್ಪಡಿಸ್ತಾ ಇದೆ. ಫಾರ್ ಎಕ್ಸಾಂಪಲ್, ನಾನು ಅವಳಿಗಾಗಿ ಕಾಯುತ್ತಿದ್ದೆ, ಆದರೆ ಅವಳು ಕೊನೆ ಕ್ಷಣದಲ್ಲೂ ಬರಲಿಲ್ಲ, ಬಳಿಕ ನಾನೇ ಮನೆಗೆ ಹೋದೆ. ಈ ವಾಕ್ಯವನ್ನು ಗಮನಿಸಿ. ಇಲ್ಲಿ ಒಟ್ಟು ಮೂರು ವಾಕ್ಯಗಳು ರೂಪುಗೊಳ್ತಾ ಇದ್ದಾವೆ. ಒಂದು, ನಾನು ಅವಳಿಗಾಗಿ ಕಾಯುತ್ತಿದ್ದೆ, ಅವಳು ಕೊನೆ ಕ್ಷಣದಲ್ಲೂ ಬರಲಿಲ್ಲ, ಬಳಿಕ ನಾನೇ ಮನೆಗೆ ಹೋದೆ. ಈ ಮೂರು ವಾಕ್ಯಕ್ಕೂ ಅದರದೇ ಆದಂತಹ ಅರ್ಥ ಇದೆ ಅಲ್ವಾ? ಒಂದಕ್ಕೊಂದು ಲಿಂಕ್ ಬೇಕು ಅಂತ ಏನಿಲ್ಲ, ಅರ್ಥ ಆಗ್ತಿದೆ ನಮಗೆ. ಬಟ್ ಈ ಮೂರು ವಾಕ್ಯವನ್ನು ಒಂದುಗೂಡಿಸ್ತಾ ಇರೋದು ಎರಡೇ ಎರಡು ಪದ. ಯಾವುದದು ಅಂದರೆ ಆದರೆ ಮತ್ತೊಂದು ಬಳಿಕ. ಆದರೆ ಬಳಿಕ ಅನ್ನೋ ಪದಗಳು. ನಾನು ಅವಳಿಗಾಗಿ ಕಾಯುತ್ತಿದ್ದೆ, ಆದರೆ ಅವಳು ಕೊನೆ ಕ್ಷಣದಲ್ಲೂ ಬರಲಿಲ್ಲ, ಬಳಿಕ ನಾನೇ ಮನೆಗೆ ಹೋದೆ. ಈಗ ಮೂರು ವಾಕ್ಯಗಳು ಒಗ್ಗೂಡಿ ಒಂದು ಲೆಂತಿಯಾಗಿರುವಂತಹ ವಾಕ್ಯ ರಚನೆ ಆಯಿತು, ಅರ್ಥಪೂರ್ಣವಾಗಿರುವಂತಹ ವಾಕ್ಯ ರಚನೆ ಆಯಿತು. ಇದನ್ನೇ ನಾವು ಸಂಯೋಜಿತ ಅಥವಾ ಸಂಯುಕ್ತ ವಾಕ್ಯ ಅಂತ ಕರಿತೀವಿ. ಸರಿ, ಇಲ್ಲಿ ಯಾವ ಅಂಶವನ್ನು ಮುಖ್ಯವಾಗಿ ಗಮನಿಸಬೇಕು ಅಂತ ಅಂದರೆ, ಈ ವಾಕ್ಯದಲ್ಲಿ ಸಂಯೋಜಿತ ಅಥವಾ ಸಂಯುಕ್ತ ವಾಕ್ಯದಲ್ಲಿ ಕರ್ತೃ ಒಂದೇ ಆಗಿರುತ್ತೆ. ಬೇಕಿದ್ರೆ ಆ ಉದಾಹರಣೆಯನ್ನೇ ಗಮನಿಸಿ. ನಾನು ಅವಳಿಗಾಗಿ ಕಾಯುತ್ತಿದ್ದೆ, ಆದರೆ ಅವಳು ಕೊನೆ ಕ್ಷಣದಲ್ಲೂ ಬರಲಿಲ್ಲ, ಬಳಿಕ ನಾನೇ ಮನೆಗೆ ಹೋದೆ. ಇಲ್ಲಿ ಕರ್ತೃ ನಾನು ಅನ್ನೋದಾಗುತ್ತೆ. ಮೂರು ವಾಕ್ಯದಲ್ಲೂ ಕರ್ತೃ ಒಬ್ಳೆ, ನಾನು ಅನ್ನೋದು. ಯಾವುದೇ ಕಾರಣಕ್ಕೂ ಬದಲಾಗದಲ್ಲೇ ಇರುವಂಥದ್ದು ಈ ಸಂಯೋಜಿತ ವಾಕ್ಯದಲ್ಲಿ ಇದೇ ಅಂಶ. ಕರ್ತೃ ಇಲ್ಲಿ ಒಂದೇ ಆಗಿರುತ್ತೆ. ಮೂರು ವಾಕ್ಯ ಇರಲಿ ಅಥವಾ ನಾಲ್ಕು ವಾಕ್ಯ ಇರಲಿ ಅಥವಾ ಎರಡೇ ವಾಕ್ಯ ಇರಲಿ, ಅಲ್ಲಿ ಕರ್ತೃ ಒಂದೇ ಆಗಿರುತ್ತೆ. ಎರಡೂ ವಾಕ್ಯದಲ್ಲೂ ಕರ್ತೃ ಒಬ್ಬನೇ ಆಗಿರ್ತಾನೆ. ಇನ್ನೂ ಸ್ವಲ್ಪ ಉದಾಹರಣೆಗಳನ್ನ ನೋಡಿ. ಶರೀರವು ಅಳಿಯುವುದು, ಬಳಿಕ ಕೀರ್ತಿ ಉಳಿಯುವುದು. ಇಲ್ಲಿ ಕರ್ತೃ ಯಾರು ಅಂತಂದರೆ ಆ ಶರೀರ. ಆ ಶರೀರವನ್ನು ಹೊಂದಿರೋನು ಸತ್ತೋದ್ರೂ ಸಹ, ಶರೀರವು ಅಳಿದ್ರೂ ಸಹ ಅವನ ಕೀರ್ತಿ ಉಳಿಯುತ್ತೆ ಅನ್ನೋದು ಈ ವಾಕ್ಯದ ಅರ್ಥ.
ಇಲ್ಲಿ ಎರಡು ವಾಕ್ಯವನ್ನು ಜೋಡಿಸುವಂಥ ಶಬ್ದ ಅಥವಾ ಸಮುಚ್ಚಯ ಅವ್ಯಯ ಯಾವುದು ಅಂತಂದರೆ ಬಳಿಕ ಅನ್ನೋದು. ಇನ್ನು ಮೂರನೇ ವಾಕ್ಯ ಮಿಶ್ರ ವಾಕ್ಯ. ಮಿಶ್ರ ವಾಕ್ಯ ಅಂತಂದರೆ ಒಂದು ಪ್ರಧಾನ ವಾಕ್ಯಕ್ಕೆ ಒಂದು ಅಥವಾ ಅನೇಕ ವಾಕ್ಯಗಳು ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನು ನಾವು ಮಿಶ್ರ ವಾಕ್ಯ ಅಂತ ಕರಿತೀವಿ. ಇದನ್ನು ಸಂಕೀರ್ಣ ವಾಕ್ಯ ಅಂತಲೂ ಸಹ ಕರೀತಾರೆ. ವಾಕ್ಯ ರಚನೆಯಲ್ಲಿ ಪ್ರಧಾನ ವಾಕ್ಯ ಮೊದಲಿಗೆ ಬರುತ್ತೆ, ನಂತರದಲ್ಲಿ ಅಧೀನ ವಾಕ್ಯಗಳು ಬರ್ತವೆ. ನಮ್ಮ ಪರೀಕ್ಷೆ ಮುಗಿಯಿತೆಂದು ನನ್ನ ಅಕ್ಕ ನನಗೆ ತಿಳಿಸಿದರು. ವಾಕ್ಯನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಅಕ್ಕ ನನಗೇನು ಹೇಳಿದ್ರು? ನಿನ್ನ ಪರೀಕ್ಷೆ ಮುಗೀತು ಅಂತ ಹೇಳಿದ್ರು ಅಲ್ವಾ? ಹಾಗಾಗಿ ಇಲ್ಲಿ ನಿನ್ನ ಪರೀಕ್ಷೆ ಮುಗೀತು ಅನ್ನೋದು ಪ್ರಧಾನ ವಾಕ್ಯ, ಅಕ್ಕ ಅದನ್ನು ನನಗೆ ಹೇಳ್ತಾ ಇದ್ದಾರೆ ಅನ್ನೋದು ಅಧೀನ ವಾಕ್ಯ. ಹಾಗೆ ಇನ್ನೂ ಒಂದು ಎಕ್ಸಾಂಪಲ್ ನೋಡಿ. ಗೀತಾ ಶಾಲೆಗೆ ಹೋದಳೆಂಬ ಸುದ್ದಿ ಕೇಳಿ ಆಕೆಯ ಪೋಷಕರು ಸಂಭ್ರಮಿಸಿದರು. ಇಲ್ಲಿ ಪೋಷಕರು ಏನಕ್ಕೋಸ್ಕರ ಸಂಭ್ರಮವನ್ನು ಪಟ್ಟರು? ಗೀತಾ ಶಾಲೆಗೆ ಹೋಗಿದ್ದಕ್ಕಲ್ವಾ? ಹಾಗಾಗಿ ಗೀತಾ ಶಾಲೆಗೆ ಹೋಗೋದು ಇಲ್ಲಿ ಪ್ರಧಾನ ವಾಕ್ಯ, ಅವರ ತಂದೆ ತಾಯಿಗಳು ಪೋಷಕರು ಖುಷಿ ಪಡೋದು, ಸಂಭ್ರಮವನ್ನು ಪಡೋದು ಅಧೀನ ವಾಕ್ಯ. ಇನ್ನೂ ಒಂದು ಉದಾಹರಣೆ ನೋಡಿ. ಯಾರು ನಿಯಮಿತವಾಗಿ ವ್ಯಾಯಾಮ ಮಾಡುತ್ತಾರೋ ಅವರು ಆರೋಗ್ಯದಿಂದಿರುತ್ತಾರೆ. ಯಾರು ನಿಯಮಿತವಾಗಿ ವ್ಯಾಯಾಮ ಮಾಡುತ್ತಾರೋ ಅವರು ಆರೋಗ್ಯದಿಂದಿರುತ್ತಾರೆ. ಆರೋಗ್ಯವಾಗಿರಬೇಕು ಅಂದರೆ ಏನು ಮಾಡಬೇಕು? ವ್ಯಾಯಾಮ ಮಾಡಬೇಕು. ಹಾಗಾಗಿ ಇಲ್ಲಿ ಆರೋಗ್ಯವಾಗಿರೋದು ಪ್ರಧಾನ ವಾಕ್ಯ, ನಿಯಮಿತವಾಗಿ ವ್ಯಾಯಾಮ ಮಾಡೋದು ಅಧೀನ ವಾಕ್ಯ. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ಅನೇಕ ವಾಕ್ಯಗಳು ಬರ್ತವೆ. ಹಾಗಾಗಿ ಅಧೀನ ವಾಕ್ಯಗಳ ಕೊನೆಯಲ್ಲಿ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸ್ಕೊತಾರೆ, ಮುಕ್ತಾಯದ ವಾಕ್ಯದಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸ್ತಾರೆ. ಒಟ್ಟಾರೆ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದನ್ನು ನಾವು ಮಿಶ್ರ ವಾಕ್ಯ ಅಥವಾ ಸಂಯುಕ್ತ ವಾಕ್ಯ ಅಂತ ಕರಿತೀವಿ. ಇವಿಷ್ಟು ವಾಕ್ಯ ಅಂದ್ರೇನು, ವಾಕ್ಯದ ರಚನೆ ಯಾವ ರೀತಿ ಆಗುತ್ತೆ, ಹಾಗೆ ವಾಕ್ಯದ ಪ್ರಕಾರಗಳು ಯಾವುದು ಅಂತ ತಿಳ್ಕೊಂಡ್ವಿ.
ನೋಡಿ, ಇದಿಷ್ಟಕ್ಕೆ ಮುಗಿಯೋದಿಲ್ಲ. ಅರ್ಥದೃಷ್ಟಿಯಿಂದ ವಾಕ್ಯವನ್ನು ಮತ್ತೆ 7 ವಿಧಗಳಾಗಿ ವಿಂಗಡಿಸ್ತಾರೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇದ್ರ ಜೊತೆಗೆ ಕರ್ತರಿ ಹಾಗೂ ಕರ್ಮಣಿ ಪ್ರಯೋಗವನ್ನು ನೋಡೋಣ.
ಸ್ನೇಹಿತರೆ, ಇಲ್ಲಿವರೆಗೂ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.